ಸರ್ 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 ಸ್ವಲ್ಪ ಹಿಂದೆ ಮಂಡ್ಯ ಸರ್ ಸ್ವಲ್ಪ ಹಿಂದೆ ಬರ್ರಿ.
ಯಾಕಂದ್ರೆ ಇವತ್ತು ಡಿಸಿಸಿ ಬ್ಯಾಂಕ್ ಒಂದು ತಿಂಗಳಿಗೆ ಚುನಾವಣೆ ನಡೀತಾ ಇದ್ದಾರೆ.
ಅಣ್ಣ, ಒಂದು ಸ್ವಲ್ಪ ಕ್ಯಾಮ್ರಾ ಹಿಂದೆ. ಹಾಂ, ಸಾಕು.
ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ರಮೇಶ್ ಕತ್ತಿ ಅವರು ರಾಜೀನಾಮೆ ತಡವಾಗಿದ್ದಾರೆ.
ಏ
ಏ ಅಣ್ಣ,
ಸೊ ಎಲ್ಲ
ಟೇಕ್ ಮಾಡಕ್ ಬೇಡ, ಟಚ್ ಮಾಡಕ್ ಹೋಗ್ಬೇಡ.
ಕಟ್ ಮಾಡಿ.
ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು
ಚಂದ್ರ ಸರ್ ಸ್ವಲ್ಪ ಹಿಂದಾಗ್ರಿ.
ತರ್ರಿ, ಒಂದು ನಿಮಿಷ ತರ್ರಿ, ಹಿಡ್ಕೊಂತೀನಿ.
ಒಂದು ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಕುಲಗೋಡೆ ಅವರು ರಾಯಬಾಗ್
ಅಷ್ಟೇ ಹಿಡ್ಕೊರಿ.
ಆರಿಸ್ಕೊಂಡಿದ್ದಾರೆ. ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚಿದ್ದವರು ಧವಳೇಶ್ವರ ಅವರು ಬರ್ತಾರೆ.
ಹಾಂ, ಅದ್ರ ಮ್ಯಾಲೆ ಸ್ವಲ್ಪ
ನಮಗೆಲ್ಲರೂ
ಏ ಯಾರವ್ರು?
ಹಿಡ್ರಿ.
ಮಾಡಿದ್ವಿ, ಎಲ್ಲ ಸದಸ್ಯರು
ಏ, ಕ್ಯಾಮ್ರಾ ಬರ್ತಾನೆ.
ಮತ್ತೆ ಟೇಕ್ ಮಾಡಬಾರ್ದು ಅಂತ ಹೇಳಿದ್ನಲ್ಲ, ನಾನು ಟಚ್ ಮಾಡಕ್ ಹೋಗ್ಬೇಡ್ರಿ.
ಎಲ್ಲ ನಮ್ಮ ಮಾಜಿ ಎಲ್ಲರೂ ಅಭಿಪ್ರಾಯ ಪಡೆದು ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಅಂತಿ ಸರ್ ಲೋಗೋ ಜರ ಮುಂತೂರು.
ಸರ್, ಬೆಳಗ್ಗೆವರೆಗೂ ರೇಸ್ನಲ್ಲಿದ್ದವರು ಹೋಗ್ಬಿಟ್ರು ಸರ್ ಒಂದೇ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡ್ಬೇಕಾಗ್ತಲ್ಲ.
Sir sir sir.
ಎಲ್ಲರೂ ಮುಂದಿನ ಫ್ಯೂಚರು ರಾಜಕೀಯ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದು ಅಳತೆ ಮಾಡಬೇಕಾಗ್ತದೆ. ಹಾಗಾಗಿ ಹೊಸವಾಗಿ ಒಂದು ಅವಕಾಶ ಕೊಡೋದಕ್ಕೆ ನಾವು ಬಂದ್ವಿ.
ಒಂದು ಲೈಟಿಂಗ್ ಹೆಚ್ಚು ಕಮ್ಮಿ
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ.
ಕೈ
ಯುನಾನಿಮಸ್ ಅಲ್ಲ, ಯುನಾನಿಮಸ್ ಎಲ್ಲರೂ ಕೂಡ ಮಾಡಿದ್ವಿ.
ಬಿಡು ಮೊಬೈಲ್ ಬಿಡು,
ಅಷ್ಟು ಜನ
ಸರ್, ಸೌದಿ ಅವರು ಮತ್ತೆ ಖರ್ಗೆ ಅವರು
ಕ್ಯಾಮರಾ ನೋಡು.
ಬರ್ತಾರೆ, ಅವ್ರೇನು ಬರ್ತಾರೆ, ಯುನಾನಿಮಸ್ ಆಗ್ತೈತಿ, ಬರ್ತಾರೆ ಅವರು. ಅವ್ರು ನೇರವಾಗಿ ಸಭೆಗೆ ಬರ್ತಾರೆ.
ಅಣ್ಣ ಸಾಹೇಬ್ ಜೊಲ್ಲೆ
ಇಲ್ಲ, ಎಲ್ಲರೂ ಕೂಡ ಡಿಸ್ಕಸ್ ಮಾಡಿ ಮಾಡಿದ್ವಿ. ಭಾಳಷ್ಟು ಜನ ಅವ್ರದ್ದು ಇತ್ತು, ದೊಡ್ಡಗೌಡರದ್ದು ಇತ್ತು, ಆಮೇಲೆ ನಮ್ಮ ಸುಭಾಷ್ ಗೌಡೇಶ್ವರದ್ದು ಇತ್ತು, ರಮೇಶ್ ಇತ್ತು, ಅವ್ರದ್ದು ಇತ್ತು. ಕೊನೆಗೆ ಈ ನಿರ್ಧಾರಕ್ಕೆ ಬಂದಿದ್ವಿ.
ಏನ್ ಸರ್ ಈ ಆಯ್ಕೆ ಹಿಂದೆ ಏನಾದ್ರು ಸ್ಟ್ರಾಟಜಿ?
ಸರ್ ಅವ್ರೆ,
ಸ್ಟ್ರಾಟಜಿ ಏನಿಲ್ಲ, ಸ್ಟ್ರಾಟಜಿ ಏನಿಲ್ಲ, ಶಾಂತ ನಡಿಬೇಕು ಅನ್ನೋದು ಅಷ್ಟೇ ಸ್ಟ್ರಾಟಜಿ. ಶಾಂತಿ.
ಸತೀಶ್ ಜಾರಕಿಹೊಳಿ ಅವ್ರದ್ದು ಏನಾದ್ರು ಸ್ಟ್ರಾಟಜಿ ಇರಲೇಬೇಕಂತ.
ಫಸ್ಟ್ ಟೈಮ್ ಎಂಟ್ರಿನೂ ಕೊಟ್ಟಿಲ್ಲ ಸರ್ ನೀವು ಡಿಸಿಸಿ ಬ್ಯಾಂಕ್ ರಾಜಕಾರಣದಲ್ಲಿ.
ಒಂದು ವರ್ಷ ಮಾತ್ರ ಉಳಿದಿದೆ ಚುನಾವಣೆ. ಮುಂದಿನ ಇದನ್ನ ಇಟ್ಕೊಂಡು ಅವಾಗ ಆಯ್ಕೆ ಮಾಡಿದ್ರೆ ಅಥವಾ ಹೇಗೆ?
ಹಿಂದೆ ಹೋದ್
ಇಲ್ಲ, ಇದು ಚುನಾವಣೆಗಿಂತ ಏನು ಸಂಬಂಧ ಇಲ್ಲ. ಒಳ್ಳೆ ರೀತಿ ನಡೆಸ್ಬೇಕು ಆಡಳಿತ ಅಂತ ಅಷ್ಟೇ ಮಾಡಿದ್ವಿ.
ಅದೇನಾದ್ರು ಪೊಲಿಟಿಕಲ್ ಕಂಪಲ್ಷನ್ಸ್ ಇದ್ದು ಇದಕ್ಕೆ
ರಾಯಬಾಗ್ದವ್ರ ಅನ್ಸುತ್ತೆ
ಯಾವ್ದೇ
ಈ ಥರ ಅದು ರೇಸ್ದಲ್ಲಿ ಇದ್ದಿದ್ದು ಬಿಟ್ಟು ಬೇರೆ ಫೇಸ್ ಸೆಲೆಕ್ಟ್ ಮಾಡ್ಬೇಕಂತ ಆ ಥರ ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್
ಏನು ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದ್ವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗಿದಂಗೆ ಇದನ್ನ ಡಿಸಿಷನ್ ತಗೊಂಡಿದ್ವಿ.
ಸರ್. ಸರ್, ರಾಯಬಾಗ್ದವ್ರಾದ್ರು ಕುಡಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ
ಒಬ್ಬರಿಗೆ ಪಡೆದು ಏನು ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರೆ ನಾವೇನು ಮಾಡೋದು?
ಸರ್, ಈಗ ಫಸ್ಟ್
ಸರ್, ಶಿಗ್ಗಾಂವ್ ಚುನಾವಣೆ ನಡೀತಾ ಇದೆ, ಉಸ್ತುವಾರಿ ನಾವೇ ಇದ್ರಿ.
ಎಲ್ಲರೂ ಆತ್ಮೀಯರ ಅವ್ರು, ಅಷ್ಟು ಜನ ಆತ್ಮೀಯರ, ನಮ್ಮ ಜೊತೆನೇ ಇದ್ರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಡಿಸಿಸಿ ಬ್ಯಾಂಕ್ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟದ್ದು.
ಯಾಕಂದ್ರೆ ಎಲ್ಲರಿಗೂ ಒಬ್ಬೊಬ್ರು ಕ್ಯಾಂಡಿಡೇಟ್ ಇರಲಿಲ್ಲ, ಮೂರು ಮೈದಾನ ಬೇರೆ ಬೇರೆ ಕ್ಯಾಂಡಿಡೇಟ್ ಮತ್ತೆ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು.
ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರ ಅಥವಾ ಅವ್ರು ನಿಮಗೆ ಕನ್ವಿನ್ಸ್?
ಸಾಗರ್ ಪಾಠಿಮಂಗ ಮಾವು.
ನಮ್ದೆಲ್ಲ ಅದಾರ ಎಲ್ಲರೂ ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಪ್ರಕಾಶ್ ಹುಕ್ಕೇರಿ ಎಲ್ಲರೂ ಕ್ಯಾಂಡಿಡೇಟ್.
ಆ ಕಡೆ ಗುದ್ದಾಡ್ತಾರ.
ಘಾಟ್ಗೆ ಅವರು.
ಎಲ್ಲದಕ್ಕೆ
ಸರ್, ಈಗ ರಾಜ್ಯದಲ್ಲಿ 3 ಕಡೆ ಚುನಾವಣೆ ನಡೀತಾ ಇದೆ, ಬೈ ಎಲೆಕ್ಷನ್.
ಓಕೆ, ಹಾಂ,
ಯಾವ ರೀತಿಯಾಗಿ ಮತದಾನ ಕೂಡ
ನಡೀತಾ ಇದೆ. ಮೂರು ಕಡೆ ಗೆಲ್ಲುವ ವಿಶ್ವಾಸ ಇದೆ ರೀ, ಗೆಲ್ತಂತ ಆಸೆ ಇದೆ. ಇನ್ನೇನು ಅರ್ಧ ಅವರ ಭವಿಷ್ಯ ನಿರ್ಧಾರ ಆಗಿದೆ, ಇನ್ನೊಂದು ಅರ್ಧ 5 ವರ್ಷ ಇದೆ, ಕಾದ್ ನೋಡೋಣ.
ಮತದಾನ ಮಾಡಕ್ ಕರೆ ಕೊಡ್ತಾರೆ ಎಲ್ಲರೂ.
ಈಗಾಗಲೇ ಹೇಳಿದ, ನಾನು ರಿಕ್ವೆಸ್ಟ್ ಮಾಡಿ ಸುಮಾರು ಎಷ್ಟು 105 ಹಳ್ಳಿಗೆ ಅಡ್ಡಾಡೀವಿ, 105.
ಬೊಮ್ಮಾಯಿಯವರು ಹೇಳ್ತಾರೆ ಓಲೈಕೆ ರಾಜಕಾರಣ ಮಾಡ್ತಾ ಇದ್ದೀರಂತ ಬೊಮ್ಮಾಯಿಯವರು ಹೇಳ್ತಾ ಇದ್ದಾರೆ.
ಸರ್, ಈಗ
ಯಾವ್ದ್ರೆ
ಬೊಮ್ಮಾಯಿಯವರು ಇವತ್ತು ಓಲೈಕೆ ರಾಜಕಾರಣ ಮಾಡ್ತಾ ಇದ್ದಾರೆ ಕಾಂಗ್ರೆಸ್.
ಏ ಮರ ಲೋಗೋ ಇಡಲ್ಲ ನಮ್ದು. ಮುಂದೆ ಹಿಡಿ ಜರ ಲೋಗೋ ಅಂತ ಮೈಲಾರಿ.
ಐತಲ್ಲ
ನಾವು ಎಲ್ಲಾರು ಸಮಾನ ದೃಷ್ಟಿಯಿಂದ ನೋಡ್ತೀವಿ.
ಏನೇ ಜರ ಮುಂದೆ ಮಾಡಪ್ಪ, ಆಡಿಯೋ ಬರವಲ್ದು.
ಯಾರು ಓಲೈಕೆ ಒಬ್ರಿಗೆ ಹೆಚ್ಚು ಕಡಿಮೆ ಇಲ್ಲ, ನಮ್ಮಲ್ಲೆಲ್ಲ ಸಮಾನ. ಬಸವಣ್ಣವರ ಸಿದ್ಧಾಂತ ನಮ್ಮಲ್ಲಿ ಸಮಾನ ಅವಕಾಶ, ಸಮಾನ ಮನಸ್ಕರ ಅಷ್ಟೇ.
ಸರ್, SDA
ಸತೀಶ್ ಜಾರಕಿಹೊಳಿ ಎಮ್ಕನಮರಡಿಗಿಂತಲೂ ಶಿಗ್ಗಾವಿಯನ್ನ ಬಹಳ ಗಂಭೀರವಾಗಿ ತಗೊಂಡೆ ಸರ್.
ಅಣ್ಣ, ಶಿಗ್ಗಾವಿ ಆತ
ಪಕ್ಷದ ಆದೇಶ ಇತ್ತು, ಮಾಡ್ಲೇಬೇಕಾಯ್ತು, ಮಾಡಿದ್ರು ಪಕ್ಷದ ಆದೇಶ.
ಸರ್, ಈಗ ಇಷ್ಟು ಗಂಭೀರ ಯಾಕೆ ಸರ್? ಅಂದ್ರೆ 1,000 ಜನ ಇದ್ರು ನೀವು ಅಲ್ಲಿ.
ಬೆಳಗಾವಿ ಟೀಮ್ ಐತಣ್ಣ, ಇಡೀ ಬೆಳಗಾವಿ ಟೀಮ್ ಐತೆ
ಮಾಡಿದ್ವಿ ಎಲ್ಲ, ಇಲ್ಲಿ ನಮ್ಮವ್ರು ಇದ್ದಾರೆ, ಎಲ್ಲ ಟೀಮ್ ಇದೆ, ಪಕ್ಷದ ಕಾರ್ಯಕ್ಕೆಲ್ಲ ರಾಜಕೀಯ ಕೂಡ
ಸರ್, ಬೆಳಗಾವಿಯಲ್ಲಿ ಈಗ SDA ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡು ಸುಮಾರು ಒಂದು ವಾರ ಕಳೆದ್ರು ಕೂಡ ಆರೋಪಿ
ಅಣ್ಣ.
ಚಂದ್ರು ಸರ
ಬಂಧನ ಆಗಿಲ್ಲ.
ನೋಡೋಣ, ಅದು ರಿಪೋರ್ಟ್ ಬರ್ಬೇಕಲ್ಲ, ರಿಪೋರ್ಟ್ ಬಂದ
ಪೊಲೀಸ್
ಅಣ್ಣ, ಶಿಗ್ಗಾವಿ ಆತ ಈಗ ಶಿಗ್ಗಾವಿ ಐತಿ ಮಹಾರಾಷ್ಟ್ರ ಎಲೆಕ್ಷನ್.
ಚಂದ್ರು ಸರ.
ಮಹಾರಾಷ್ಟ್ರದಲ್ಲಿ ಮಾಡ್ಲೇಬೇಕು. ಕೆಲವು ನಮ್ಮ ಗಡಿ ಭಾಗಕ್ಕಿದಲ್ಲ, ಕೆಲವು ಕಡೆ ಮಾಡ್ಲೇಬೇಕು, ಮಾಡ್ತೀವಿ.
ಎಲ್ಲ ಜವಾಬ್ದಾರಿ ಕೊಟ್ಟು
ಗಡಿ ಭಾಗದಲ್ಲಿ ಇರುವಂತ ಕಾನ್ಸ್ಟಿಟ್ಯೂನ್ಸಿ ಮಾಡ್ತೀವಿ.
ಈ ಬೈ ಎಲೆಕ್ಷನ್ ಅಲ್ಲಿ ಎಲ್ಲೋ ಒಂದ್ ಕಡೆ ಮಾತಿನ ಇವು ಬಹಳಷ್ಟು ಅದು ಕರಿಯ ಅನ್ನುವಂಥದ್ದು.
ಏ ಅಣ್ಣ ಪ್ರಕಾಶ್ ಅಣ್ಣ, ಎಲ್ಲಿ ಹಾಕ್ತೀರಿ?
ಯಾವುದು ಏನು ಫುಲ್ ಏನು ಸಿಕ್ಕಾಪಟ್ಟೆ ಆಯ್ತು ಏನು ಚುನಾವಣೆ.
ಸೊ ವೈಯಕ್ತಿಕವಾಗಿ ಎಲ್ಲೋ ಟೀಕೆ ಟಿಪ್ಪಣಿಗಳು.
ನಾವು ನಿನ್ನೆ ಕೂಡ ಹೇಳಿದ್ವಿ, ವೈಯಕ್ತಿಕ ಆಗ್ಬಾರ್ದು ಅಂತ ಹೇಳಿದ್ವಿ. ರಾಜಕೀಯವಾಗಿ ಅಭಿವೃದ್ಧಿ ಅಷ್ಟೇ ನಾವು ಮಾತಾಡ್ಬೇಕು ಹೊರತಾಗಿ ಇಂಡಿವಿಜುವಲ್ ಮಾತಾಡೋದು ಭಾಳ ಕಷ್ಟಕರ.
ಸರ್, ಬೆಳಗಾವಿ
ಬೆಳಗಾವಿಯಲ್ಲಿ ಅಧಿಕಾರಿಗಳಿಗೆ ಕಿರುಕುಳಗಳು ಕೂಡ ನಡೀತಾ ಇದಾವ.
ಸುಮಾರು 80
ಯಾಕಂದ್ರೆ ಮಹಿಳಾ ಅಧಿಕಾರಿಗಳಿಗೆ ಕೆಳ ಹಂತದವರು
ಮಹಿಳೆ ಇಂದ ನಕಲಿ ಸಹಿ ಮಾಡಿ
ನಡೀತಾ ಇದೆ ಅದು ನಾವು OBC
sir ಹೆಗಲ್ ಬರ ಆಚೆ ಕಡೆ ಕೈ ಹಾಕಿಡ್ರಲ್ಲ.
ಅಧಿಕಾರಿ
ಸರ್, ಈಗ
ನಕಲಿ ಸಹಿ ಮಾಡಿಕೊಂಡು ಹಿಂಗೆಲ್ಲ ಕೆಲವೊಬ್ಬರನ್ನ ಪ್ರವೋಕ್ ಮಾಡೋದು.
ಈಗ ಅದನ್ನ ಎನ್ಕ್ವೈರಿ ಮಾಡ್ತಿದ್ದಾರೆ, ಅದೇನೋ ಯೂಟ್ಯೂಬಲ್ಲಿ ಹಾಕಿರ್ಬೇಕು, ಕೆಲವು ವಿಷಯ
ಸರ್, ಈಗ ಒಂದು ನಕಲಿ ಏನ್ ಮಾಡಿದ್ರೆ ಅವ್ರ ಮೇಲೆ ಕ್ರಮ ಆಗ್ಬೇಕು, ಇಲ್ಲಾಂದ್ರೆ ಏನ್ 80 ಜನ ಸಿಬ್ಬಂದಿಗಳು ಏನ್ ಲೆಟರ್ ಬರ್ದಿದ್ದಾರೆ ಅದು ನಿಜಾನ ಅನ್ನುವಂಥದ್ದು.
ಇನ್ನು ಎನ್ಕ್ವೈರಿ ಮಾಡ್ಬೇಕಲ್ಲ. ಈಗ ಅವ್ರಿಗೆ ಇಲಾಖೆಗೆ ಸೆಕ್ರೆಟರಿ ಅವ್ರಿಗೆ ಪತ್ರ ಬರ್ದಿದ್ದಾರೆ
ಸಾಮಾನ್ಯ ಅಂದ್ರೆ 80 ಜನ ಬರ್ದಿದ್ದಾರೆ ಅಂದ್ರೆ ಅದೇನ್ ಸಾಮಾನ್ಯ ಅಲ್ಲ.
ಒಂದಿಷ್ಟು ಜನ ಮುಚ್ಚಳಿಕೆ ಕೊಟ್ಟಿದ್ದಾನ.
ಇವ್ರು 4 ಜನರದ್ದೇನು ಸಿಬ್ಬಂದಿಗಳಿಗೆ ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಷ್ಟನೆ ಕೊಡೋ ಕೆಲಸ ಆಗ್ತದೆ.
ನೋಡೋಣ ಈಗ ಏನಂದ್ರೆ ಎಲ್ಲ ನಾನು
ಅದ್ರ ಬಗ್ಗೆ ಏನಾದ್ರು ತನಿಖೆ ಆಗುತ್ತೆ?
ಸರ್, ಲೋಗೋ ಮುಂದಿಡ್ರಿ.
ಮಾಡ್ಲಿಕ್ಕಾಗಲ್ಲ, ಸಂಬಂಧಪಟ್ಟ ಇಲಾಖೆ ಇದೆ, ಅವ್ರು ಎನ್ಕ್ವೈರಿ ಮಾಡ್ಬೇಕು, ಅವ್ರ
ಅಲ್ಲ, ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ
ಅಲ್ಲ, ದಾರಿ ತಪ್ಪಿಸಿ ಮುಚ್ಚಳಿಕೆ ಬರ್ಕೊಂಡಿದ್ದಾರೆ ಅಂತ ಸರ್. ಅಣ್ಣ, ದಾರಿ ತಪ್ಪಿಸಿ ಮುಚ್ಚಳಿಕೆ ಬರ್ಕೊಂಡಿದ್ದಾರೆ ಅಂತ ಸರ್.
ಅಲ್ಲ ಸರ್, ಅಧಿಕಾರಿಗಳ ಕಮಿಷನ್ ಸಲುವಾಗಿ ಕಿತ್ತಾಟ ನಡೆದಿದೆ ಅಂತ ಹೇಳ್ತಿದ್ದಾರೆ ಸರ್, ಮಕ್ಕಳ ಊಟದಲ್ಲಿ ಕಮಿಷನ್.
ಅದು ಅದಕ್ಕೆ ಸುಮಾರು ದಿನ 6 ತಿಂಗಳಿಂದ ನಡೀತಾ ಇದೆ ಅದು, ಹೊಸದೇನಲ್ಲ.
ಹಾಂ ಸರ್.
ಈಗೂ ಸರ್ಕಾರ ಅದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿದ್ರೆ ಕೆಲವು ಮಂದಿ ಆಕ್ಷನ್ ತಗೊಳ್ತಾರೆ, ಕೆಲವು ಮಂದಿ.
Okay
ಅಲ್ಲ ಸರ್, 2 ದಿನ ಕರೆಂಟ್ ಬಿಲ್ ಕರೆಂಟ್ ಕಟ್ಟಾಗಿ ಮಾಡಿದ್ರು ಹಾಸ್ಟೆಲ್ನಲ್ಲಿ ಬಿಲ್ ಕಟ್ಲಾರ್ದೆ.
ಈಗ ಅದೆಲ್ಲ ಎನ್ಕ್ವೈರಿಯಲ್ಲಿ ಎಲ್ಲ ಬರ್ತದೆ.
okay
ಅವ್ರಿಗೆ ಫುಡ್ ಸಪ್ಲೈ ಇರ್ಬೋದು, ಅವ್ರ ಬಿಲ್ ಹೆಲ್ಡಪ್ ಆಗಿರ್ಬೋದು, ಎಲ್ಲ ಚರ್ಚೆ ಆಗ್ತದೆ.
okay okay.
ಮತ್ತು ಅಲ್ಲಿ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದಾರೆ ಕಾಂಗ್ರೆಸ್. ಸೊ ಎಲ್ಲ ಕಡೆ ಕರ್ನಾಟಕ ಮಾಡೆಲ್ ವರ್ಕೌಟ್ ಆಗ್ತದೆ.
ನೋಡೋಣಪ್ಪ, ಪ್ರಯತ್ನ ಮಾಡ್ತೀನಿ. ಅಲ್ಲಿ ಜನ ಅದನ್ನ ಹೆಂಗೆ ಸ್ವೀಕಾರ ಮಾಡ್ತಾರೆ.